ವಿದೇಶದ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡ್ತಿದ್ದಂತಹ ಚಂದನ್ ಕುಮಾರ್ ನಿನ್ನೆ ಶೂಟೌಟ್ಗೆ ಬಲಿಯಾಗಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಅವರ ತಂದೆ ಆಗಿರ್ತಕ್ಕಂಥ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ನಂದನ್ ಕುಮಾರ್ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ಬಹಳ ದುಃಖದಲ್ಲಿದ್ದೀರಿ, ಬಹಳ ನೋವಲ್ಲಿದ್ದೀರಿ. ತನ್ನ ಮಗ ಒಂದು ಕನ್ಸಿರುತ್ತೆ, ನಮ್ಮ ಮಗ ವಿದೇಶದಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತ, ಆದ್ರೆ ಇವತ್ತು ತಮ್ಮ ಮಗನ್ ಕಳ್ಕೊಂಡಿದ್ದೀರಿ, ಏನ್ ಹೇಳ್ತೀರಿ ಸರ್?
ಬಹಳ ದುಃಖವಾಗ್ತದೆ ಸರ್. ಇದು ಅನಿರೀಕ್ಷಿತ, ನಾವು ಅನ್ಕೊಂಡಿರ್ಲಿಲ್ಲ ಈ ತರ ಆಗ್ತದೆ ಅಂತಂತ ನಾವು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸಾಕಪ್ಪ, ಆರು ವರ್ಷ ಏಳು ವರ್ಷ ಇದೆಯಾ ಬಂದ್ಬಿಡು ಅಂತ ಹೇಳ್ತಾನೆ. ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಇಲ್ಲ, ಅಷ್ಟು ಮಾತ್ರ ಅವನು ಹೇಳ್ತಾ ಇದ್ದ ಹೊರತಾಗಿ ಇನ್ನೇನಲ್ಲಿ ಅಲ್ಲಿ ಸೋಷಿಯಲ್ ಸರ್ಕಲ್ ಸರ್ವಿಸು ಜಾಸ್ತಿ ಮಾಡ್ತಾ ಇದ್ದ. ಅಲ್ಲಿ ಪರಿಚಯ ಇದ್ದಿಂದ ಇದ್ನೋ ಏನೋ ಒಂದು ನನಗೆ ಅನಿಸ್ತದೆ. ಅಲ್ಲಿ ಯಾರು ಮನುಷ್ಯನಿಗೆ ಸ್ವ ಸ್ವದೇಶದಿಂದ ಅಲ್ಲಿ ಚೆನ್ನಾಗಿ ಪರಿಚಯ ಆಗ್ಬಿಟ್ರೆ ಬಿಟ್ಟು ಬರೋಕೆ ಮನ್ಸು ಬರಲ್ಲ ಅಂತ ಪೊಸಿಷನ್ ಕಾಲ. ಬೇಡಪ್ಪ, ಎಷ್ಟೇ ಇದ್ರೂ ನಾವು ಗೃಹಸ್ಥಾಶ್ರಮ ಆಗಿ ನಮ್ಮ ಮನೇಲಿ ಇರಬೇಕು ಅಂತಲೇ ಹ್ಞೂ ಬರ್ತೀನಿ ಬರ್ತೀನಿ ಅಂತ ಅಂತಲೇ ಹೇಳ್ತಾ ಇದ್ದ. ಮೊನ್ನೆ ಆರು ಒಂಬತ್ತು ತಿಂಗಳಿಂದ ಬಂದಿದ್ದ.
ಹ್ಮ್
ಬಂದು ತಿರ್ಗಾ ಬರ್ತೀನಿ ಅಂತಂದು ತಿರ್ಗಾ ಬರಲಿಲ್ಲ. ಈಗ ಏಪ್ರಿಲ್ಗೇನೋ ಬರ್ತೀನಿ ಅಂತ ಹೇಳಿದ್ದ ಅಷ್ಟೇ.
ಸರ್, ಈಗ ನಿನ್ನೆ ನಿಮ್ಗೊಂದು ಕರೆ ಬಂತು, ಏನ್ ವಿಚಾರ ಗೊತ್ತಾಯ್ತು, ಏನಂತ ಹೇಳಿದ್ರು, ಯಾರು ಏನ್ ಹೇಳಿದ್ರು ಸರ್ ನಿಮ್ಗೆ?
ಅವರು ಇಂಗ್ಲೀಷಲ್ಲಿ ಮಾತಾಡಿದ್ರು. ಇಂಗ್ಲೀಷಲ್ಲಿ ನನಗೆ ಇಂಗ್ಲೀಷಲ್ಲಿ ಮಾತಾಡೋಕೆ ಬರ್ತಿದ್ರು. ನಾನು ಕಾಲೆತ್ತಿದ್ರೆ ಈಗ ರಿಸೀವ್ ಮಾಡಿದ್ರೆ, ಇವತ್ತು ನೋಡಿದಿರಲ್ಲ, ರಿಸೀವ್ ಮಾಡಿದ್ರೆ ಒಂಥರ, ರಿಸೀವ್ ಮಾಡಿದ್ರೆ ಒಂಥರ ಆಗ್ತದೆ. ಅದಕ್ಕೆ ನಾನು ಕಟ್ ಮಾಡಿಬಿಟ್ಟೆ. ಅವರು ಪುನಃ ಫೋನ್ ಮಾಡಿಬಿಟ್ರು, ಕಟ್ ಮಾಡಿಬಿಟ್ಟೆ. ನಾನು ಫೋನ್ ನಂಬರ್ ಬರ್ಕೊಂಬಿಟ್ಟು ನಮ್ಮ ಹುಡುಗನಿಗೆ ಫೋನ್ ಮಾಡೋದು ಫೋನ್ ಮಾಡಿದೆ, ಅವನು ಎತ್ತಲಿಲ್ಲ. ಮೂರು ಸಲ ಮಾಡಿದೆ, ಎತ್ತಲಿಲ್ಲ. ಯಾಕೆಂದರೆ ಆ ಟೈಮ್ನಲ್ಲಿ ಅವನು ಎತ್ತಲ್ಲ. ನಾವು ಪ್ರತಿನಿತ್ಯ ನೋಡ್ತೀವಿ, ಈ ಟೈಮ್ನಲ್ಲಿ ಮಾತಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮಾಡಿದೆ ಎತ್ತಾನೆ, ಇಲ್ಲ ಮಧ್ಯಾಹ್ನ ಒಂಬತ್ತು ಗಂಟೆಗೆ ಮಾಡಿದ್ರೆ, ಮಧ್ಯಾಹ್ನ ಐದು ಗಂಟೆಗೆ ಮಾಡಿದ್ರೆ ಮಲ್ಕೊಂಡಿರ್ತಾನೆ ಮಲ್ಕೊಂಡಿರ್ತಾನೆ. ಬೆಳಗಿನ ಜಾವ ಮಾಡಿದ್ರೆ ಯಾಕೆ ಎದ್ದೆ, ನಿದ್ದೆ ಮಾಡು, ನಿದ್ದೆ ಮಾಡಿ ಮಾಡು, ಯಾಕೆ ಯಾಕೆ ಎದ್ದೊಳ್ತೀಯ ಅಂತಂತಾನೆ. ಬೇರೆ ಟೈಮ್ನಲ್ಲಿ ಮಾಡು ಅಂತಂತಾನೆ. ಯಾವ್ದಾದ್ರು ಟೈಮ್ನಲ್ಲಿ ಮಾಡಿದ್ರೆ ಊಟ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ, ಇಲ್ಲ ಮಲಗಿದ್ದೆ ಅಂತ ಹೇಳ್ತಾನೆ. ಆ ಟೈಮ್ಗೆ ನನಗೆ ಇದು ನನಗೆ ಹೇಳ್ತೀನಿ, ನಾವು ರಿಸೆಸ್ಗೆ ಹೋದರೆ ಎದ್ದಾಗ ಮಾತಾ ಮಾಡ್ತೀನಿ, ಆವಾಗ ಮಾಡ್ತಾ ಇದ್ದಾರೆ ಅಷ್ಟೇ ಸರ್.
ಹ್ಮ್ ಸರ್, ಈಗ ಅಲ್ಲಿ ಕೆಲ್ ಏನು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು, ಜೊತೆಗೆ ಕನ್ನಡ ಪರ ಸಂಘಟನೆಗೆ ಬಹಳ ಒಲ್ವಿತ್ತು, ಈ ಸಿನಿಮಾಗಳನ್ನ ಪ್ರಮೋಷನ್ ಕೂಡ ಮಾಡ್ತಾ ಇದ್ರು ಅಂತ ಹೇಳಿದ್ರು, ಹೇಗಿದ್ರು ಸರ್ ಅಲ್ಲಿ?
ಅವರು ಕನ್ನಡ ಸಂಘ, ಆಮೇಲೆ ಶಿರಡಿ ಸಾಯಿಬಾಬಾ ಮತ್ತು ನಮ್ಮ ವೈಶ್ಯ ಜನಾಂಗದಲ್ಲಿ ಸ್ವಲ್ಪ ಎಲ್ಲ ಕಡೆಯಲ್ಲೂ ಪಾಪ್ಯುಲರ್ ಆಗಿದ್ದ, ಆಕ್ಟಿವಿಟೀಸ್ ಆಗಿದ್ದ. ಅವನು ಪ್ರತಿಯೊಂದು ಇಲ್ಲಿ ಸಿನಿಮಾ ಆಕ್ಟರ್ಸ್ ಹೋಗಲಿ, ಪ್ರತಿಯೊಬ್ಬರು ಹೋಗಲಿ, ಅವರನ್ನು ಸ್ವಾಗತ ಮಾಡೋದು ಎಲ್ಲ ಮಾಡೋದು ಮಾಡ್ತಾಯಿದ್ದ. ನಮಗೆಲ್ಲ ಮೆಸೇಜ್ ಆಗ್ತಾಯಿದ್ದ. ಯಾಕಪ್ಪ ಇವೆಲ್ಲ ಮಾಡ್ತೀಯಾ ಅಂತ, ಏ ನಿನಗೆ ಗೊತ್ತಾಗಲ್ಲ ಸುಮ್ಮನಿರು ಅಂತಂತ ಹೇಳ್ತಾ ಇದ್ದ.
ಹ್ಮ್
ಅದರಲ್ಲಿ ಸ್ವಲ್ಪ ಯಾರು ಕೇಳಿದ್ರು ಅವ್ರಿಗೆ ಪಾಪ್ಯುಲರು. ಒಂದ್ಸರಿ ನಮ್ಮ ಹುಡುಗನಿಗೆ ಜಾತ್ರೆ ತೋರ್ಸೋಕೆ ಅಂದ್ಬಿಟ್ಟು ಹೋಗಿದ್ದೆ, ಆಂಜನೇಯ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅಲ್ಲಿ ಅವರು ಏನು ಹೇಳಿದ್ರು ಅಂದ್ರೆ, ಏನ್ರಿ ನಿಮ್ಮ ಹುಡುಗ ಇಷ್ಟೊಂದು ಪಾಪ್ಯುಲರ್ ಆಗ್ಬಿಟ್ಟವನೇ Canada ದಲ್ಲಿ, ಯಾರೋ ಕನ್ನಡದವ್ರು ಬಂದಿದ್ರು, ಅವ್ರಿಗೆ ಅಂಥ ಹುಡುಗನಿಗೆ ನೀವು ಒಂದು ಜಾತಕ ಸೆಟ್ ಮಾಡ್ಕೊಂಡಿರ್ಬಾರ್ದ್ರಿ ಅಂತ ಅವ್ರಿಗೆ ಹೇಳಿದ್ರು.
ಹ್ಮ್ ಹ್ಮ್ ಮದ್ವೆ ಕೂಡ ಮಾಡ್ಬೇಕು ಅಂತಿದ್ರಿ ಈಗ ಹುಡುಗಿ ನೋಡಿದ್ರ?
ಇದು ಬಿದ್ದು ಅವರೇ ಒಂದು ಜಾತಕ ಕಳ್ಸಿದ್ರು ಮೊನ್ನೆ, ಶ್ರೀರಾಮ್ಪುರದ ಹುಡುಗಿದು ಇಂಟ್ರ್ಯೂ ಮಾಡಬೇಕಾಯಿತು, ಮಾತಾಡು ಅಂತಂತ ಹೇಳಿದ್ಲು.
ಹ್ಮ್ ಹ್ಮ್ ಹ್ಮ್
ಎರಡು ಸರಿ ಮಾಡಿದ್ನಂತೆ, ಮೂರನೇ ಸಲ ಎತ್ತಿಲ್ಲ.
ಹ್ಮ್ ಹ್ಮ್
ಸುಮಾರು ಶನಿವಾರ ಮಾಡ್ತೀನಿ ನಾನು ಅಂತಂತ ಹೇಳಿದ್ರೆ, ಶನಿವಾರ ಮಾಡೋ ಅಷ್ಟೊತ್ತಿಗೆ ನನ್ನ ಮಾಡಲಿಲ್ಲ ನಾನು.
ಹ್ಮ್ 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 ಹ್ಮ್
ನಾನು ಭಾನುವಾರ ಅನ್ನೋದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋದೆ ನಾನು.
ಹ್ಮ್
ರಾತ್ರಿ ಎಂಟು ಗಂಟೆಗೆ ಮಾಡಿದೆ ಈ ಥರ.
ಏನಾದ್ರು ಹೇಳ್ಕೊಂಡಿದ್ರಿ ಯಾರಾದ್ರೂ ನಮ್ಗೆ ಈ ತರ ದ್ವೇಷ ಮಾಡ್ತಾರೆ ಅಂತ ಹೇಳ್ಬಿಟ್ಟು?
ಇಲ್ಲ ಇಲ್ಲ ಇಲ್ಲ, ಅಲ್ಲೇನಿಲ್ಲ.
ಯಾರು? ಹ್ಮ್.
ಅದು ಒಂದು ಚೂರು ಅವನ ದ್ವೇಷ ಇಲ್ಲ.
ಹಾ. ಸರ್, ಈಗ ಕೊನೆಯದಾಗಿ, ಈಗ ಏನೋ ಅವ್ರ ಮೃತದೇಹ ಅಲ್ಲಿದೆ, ಹೆಂಗ್ ತರ್ತೀರಿ? ನಿಮ್ಗೆ ಏನು ಪ್ಲಾನ್ ಮಾಡ್ಕೊಂಡಿದ್ರಿ? ಇಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೀವೇನಾದ್ರೂ ಹೋಗ್ತೀರಾ ಅಲ್ಲಿಗೆ?
ನನಗೆ ಅಲ್ಲಿಗಿಂತ ಇಲ್ಲಿಗೆ ತಂದರೆ ನಮ್ಮ ಮಾತೃಭೂಮಿಯಲ್ಲಿ ತಂದು ಅಂತ್ಯ ಸಂಸ್ಕಾರ ಮಾಡಬೇಕು ನನ್ನ ಆಸೆ ಹೇಳಿದ್ದೀನಿ, ನಮ್ಮ ಭಾವದರಿಗೆ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ ಅಂತ ಹೇಳವ್ರೆ.
ಹ್ಮ್ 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 ಹ್ಮ್
ಅಷ್ಟು ಮಾತ್ರ ಅಷ್ಟು ಹೊರತಾಗಿ ನಮಗೆ ಅಲ್ಲೋಗಿ ಅಲ್ಲಿ ಮಾಡಿ ವ್ಯವಸ್ಥೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಮ್ ಸರ್, ಈಗ ವಿದೇಶಾಂಗ ಇಲಾಖೆಗೆ ಏನ್ ಹೇಳ್ಕೊಳ್ತೀರಿ? ಸರ್ಕಾರಕ್ಕೆ ಏನ್ ಏನ್ ಕೇಳ್ಕೊಳ್ತೀರಿ ಸರ್? ನಮ್ಗೆ ನಿಮ್ಮ ಮ- ನಿಮ್ಮ ಮಗ ಮೃತದೇಹ ನೀವು ತರ್ಸ್ಕೊಡಿ ಅಂತ ನೀವು ಕೇಳ್ಕೊಳ್ತೀರಾ ಹೆಂಗೆ ಸರ್?
ಮೃತದೇಹ ತರಿಸ್ಕೊಡ್ತದೆ, ಸರ್ಕಾರಕ್ಕೆ ಋಣಿಯಾಗಿರ್ತೀವಿ.
ಹ್ಮ್
ಪ್ರಧಾನಮಂತ್ರಿಗಳಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೀವಿ.
ಹ್ಮ್
ಯಾಕೆ ಅಂತಂದರೆ ಇವತ್ತು ಫಾರಿನ್ನಿಂದ ಬರಬೇಕಾದ್ರೆ ಏನಾದರೂ ಒಂದು ಸರ್ಕಾರದಿಂದ ಒಂದು ಹೆಲ್ಪ್ ಇದ್ದರೆ ಅದು ಅಕಸ್ಮಾತ್ ಸಹ ನಮ್ಮ ನಮ್ಮ ಸಂಘದವರು ಮತ್ತು ನಮ್ಮ ಬಾಂಬೆದವರು ಎಲ್ಲ ಮಾತಾಡಿದ್ದಾರೆ, ಮಾತಾಡಿದ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ನಮ್ಮ ಸರ್ಕಾರದ ಒಂದು ಒಂದು ಬೆಂಬಲ ಇದ್ದರೆ ನಮಗೆ ಸುಗಮವಾಗ್ತದೆ ಅಂತಂದ್ಬಿಟ್ಟು ನನ್ನ ಬೈಕ್.
ಹ್ಮ್ Thank you sir. ಇದಿಷ್ಟೇನು ಚಂದನ್ ಅವರ ತಂದೆ ಆಗಿರ್ತಕ್ಕಂತಹ ನಂದನ್ ಅವರ ಮಾತುಗಳಾಗಿದ್ವು. ಅಂದ್ರೆ ಬಹಳ ಭಾವುಕತೆಯಿಂದ ಹೇಳ್ತಾ ಇದ್ರು, ತನ್ನ ಮಗನನ್ನ ಮೃತದೇಹವನ್ನ ನಮ್ಮ ಭಾರತದಲ್ಲೇ ನಮ್ಮ ನೆಲದಲ್ಲೇ ಮಣ್ಣನ್ನ ಮಾಡಬೇಕು, ದಯಮಾಡಿ ಅವ್ರನ್ನ ಮೃತದೇಹವನ್ನ ಇಲ್ಲಿಗೆ ತರಿಸ್ಲಿಕ್ಕೆ ಸರ್ಕಾರ ನಮ್ಗೆ ಸಪೋರ್ಟ್ ಮಾಡಬೇಕು ಅನ್ನೋದನ್ನ ಕೂಡ ಅವರ ಕುಟುಂಬಸ್ಥರು ಹೇಳ್ಕೊಳ್ತಾ ಇರ್ತಕ್ಕಂಥದ್ದು. Manjunath, T V nine, Nelamangala.
ಒಂದು ವಾರದ ಕೆಳಗೆ ಸರ್ ಅವ್ರ ತಂದೆ ಹತ್ರ ಶುಕ್ರವಾರ ಮಾತಾಡ್ದ. ಯಾರೋ ಹೆಣ್ಣು ನೋಡಿದ್ವಿ ನಾವು, ಅವ್ರ ಹೆಣ್ಣವ್ರು ನೋಡ್ ಮಾತಾಡ್ಬೇಕು ಅಂತ ಅಂದಿದ್ರು, ಅದಕ್ಕೆ ಮಾತಾಡ್ದ ಅಂತ ಕೇಳಕ್ಕೆ ಫೋನ್ ಮಾಡಿದ್ರು. ಅವತ್ತು ಸಂತೋಷದಿಂದ ಬೇರೆ ಇವಾಗ ಒಂದ್ ಎರಡ್ ಮೂರ್ ಸರಿಯಿಂದ ಟೆನ್ಷನ್ ಮಾಡ್ಕೊಂಡ್ದಲೆ ಚೆನ್ನಾಗ್ ಮಾತಾಡ್ತಾ ಇದ್ದ ಅವ್ರ ಅಪ್ಪನ ಹತ್ರ.
ಲಾಸ್ಟ್ ನೋಡಿದ್ದೆ ಯಾವತ್ತು ನೀವು?
ನಾನು ಮೊನ್ನೆ ಇಂಟರ್ನೆಟ್ ಅಲ್ಲಿ ಅವಾಗ್ಲೇ ಆರ್ ಒಂಬತ್ತು ತಿಂಗಳಾಯ್ತು ನಮ್ ನಮ್ ತಂದೆ ಸತ್ತೋದ್ರು, ಅವಾಗ ಬಂದಿದ್ದ.
ಯಾವ ತಿಂಗಳಮ್ಮ, ಯಾವ ತಿಂಗಳಲ್ಲಿ ಬಂದಿದ್ದ?
ಇವಾಗ
ಇದೆ ಇದೆ.
ಮೇನ ಜೂನು ಮೇ
ಮೇನೆಲ್ಲ ಮೇ ಇರ್ಬೇಕು, ಬಟ್ ಹದಿನೈದು ದಿವಸ ಬಂದಿದ್ದ.
ಏನಾದ್ರು ಹೇಳ್ಕೊಂತ ಇದ್ರ ಫೋನಲ್ಲಿ ಮಾತಾಡ್ಬೇಕಾದ್ರೆ?
ಇದೆ ಇದೆ.
ಇಲ್ಲ ಸ, ಇಲ್ಲಿ ನಾವು ನೊಂದ್ಕಂತೀವಿ ಅಂತ ಏನೂ ಹೇಳ್ತಿರ್ಲಿಲ್ಲ ಸ.
ಏನಿಲ್ಲ, ಬಾಕಿ
ತಂದೆ ತಾಯಿ ತಂದೆ ತಾಯಿಗೆ ನೋವು ಕೊಡಬಾರ್ದು ಅಂತ ಚಿಕ್ಕ ವಯಸ್ಸಿಂದನೂ ಹಂಗೆ ಬೆಳೆದ್ ಬಂದ ಸ ಅವನು.
ಅಮ್ಮ, ಏನ್ ಕನ್ಸಿಟ್ಕೊಂಡಿದ್ರು, ನೀವೇನ್ ಕನ್ಸಿಟ್ಕೊಂಡಿದ್ರು ಮಗನ ಮೇಲೆ?
ಅವನಿಗೆ ಮಿಡ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಂಗ್ಲೀಷಲ್ಲಿ ಮಾತಾಡ್ತಿರ್ಲಿಲ್ಲ, ಇಲ್ಲಿ ಗೀತಾ ಇಂಗ್ಲೀಷ್ ಸ್ಕೂಲಲ್ಲಿ.
ಹಾ.
ಆಮೇಲೆ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಫಾರಿನ್ಗೆ ಹೋಗಿ ನಂಬಕ್ಕೆ ಆಗ್ಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾ ಇದ್ದ.
ಹ್ಮ್
ಅವತ್ತು ಎಷ್ಟು ಸಂತೋಷ ಆಯ್ತು ಅಂದ್ರೆ ನನ್ನ ಮಗ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾನಲ್ಲ ಅಂತಂದು. ಅಲ್ಲಿ ಮೂರ್ ಸಂಘ ಮಾಡಿದ್ದ ಸರ್. ಯಾರು ವಿಜಯ್ ಕುಮಾರ್ ಹಾಡ್ ಹೇಳ್ತಾರಲ್ಲ ಅವ್ರು ಬರ್ಲಿ, ಯಾರು ಬರ್ಲಿ, ಎಲ್ಲ ಅವನೇ ನಡ್ಸ್ಕಂತಿದ್ದ.
ಹ್ಮ್
ಅದೆಲ್ಲ ಕಣ್ಣೂರಿ ಬಿದ್ದು ಅವರೇ ಏನೋ ಬರ್ ಬರ್ಲಿ ಅಂತಂದು ಕರೆದ್ಬಿಟ್ಟು ಶೂಟ್ ಮಾಡವ್ರೆ ಸರ್ ಹೊಟ್ಟೆ ಕಿಚ್ಚಿಗೆ.
ಯಾರೇನೋ
ಹ್ಮ್
ಕನ್ನಡದ ಬಗ್ಗೆ
ಬೆಳೆದಿದ್ದೇ ಬಂದ್ಬಿಡ್ತು. ಕರ್ನಾ ಕನ್ನಡದವ್ರದ್ದೇ ಒಂದ್ ಸಂಘ ಮಾಡಿದ್ದ.
ನಿಮ್ಗೆ ಯಾರು ಯಾರು ಹೇಳಿದ್ರಮ್ಮ ನಿಮ್ಗೆ ಹಿಂಗ ಆಗದೆ ಸ ತೀರ್ಕೊಂಡ್ರು ಅಂತ?
ಏನ್ ಸ ರಾತ್ರಿ ಇಂಗ್ಲೀಷಲ್ಲಿ ಬರ್ತಾ ಇತ್ತಂತ ಫೋನ್ ಮಾಡಿದ್ರು, ಇಂಟರ್ನೆಟ್ ಕಾ ಇಂಟರ್ನ್ಯಾಷನಲ್ ಕಾಲ್ ಅಂತ.
ಫೋನ್ ಬರ್ತಾನೆ ಇತ್ತು ಯಜಮಾನ್ರಿಗೆ, ಇವ್ರ ಯಜಮಾನ್ರಿಗೆ.
ಇರೋ ಮಾತಾಡಿ ಮಾತಾಡಿ.
ಇಂಟರ್ನ್ಯಾಷನಲ್ ಕಾಲ್ ಅಂತ ಬಂತು. ನಮ್ಮ ಯಜಮಾನ್ರಿಗೆ ಭಯ ಆಯ್ತು, ಮಾತಾಡ್ಬೇಕೋ ಬೇಡವೋ ಅಂತಂದ್ಬಿಟ್ಟು ಅವರು ಮಾತಾಡ್ಲೇ ಇಲ್ಲ.
ಹ್ಮ್
ಆಮೇಲೆ ಮಗನಿಗೆ ಫೋನ್ ಮಾಡಿದ್ರು, ಹಿಂಗ್ ಕಾಲ್ ಬರ್ತಾಯ್ತಪ್ಪ ಮಾತಾಡ್ಬೇಕೋ ಬೇಡವೋ ಅಂತ. ಅವನು ಇದ್ರೆ ತಾನೇ ಸಹ ಮಾತಾಡೋಕ್ಕೆ, ಮಾತಾಡ್ಲೇ ಇಲ್ಲ.
ಹ್ಮ್
ಆಮೇಲೆ ಇನ್ನೂ ಒಂದ್ಸರಿ ಕಾಲ್ ಮಾಡಿದ್ರು, ಅವಾಗ ಬಂದು ನಾನೇ ಎತ್ತದೆ. ಅವಾಗ ಈಗ ತೆಲುಗು ಒಳಗೆ ಹೇಳಿದ್ರು, ಹಿಂಗ್ ಶೂಟ್ ಮಾಡವ್ರೆ ಸತ್ತೋಗ್ಬಿಟ್ಟಿದ್ದಾನೆ ಅಂತಂದು.
ಆ, ಏನಾದ್ರು ಆ, ಹೆಂಗೆ ಬಾಡಿ ಏನಾದ್ರು ಕೊಡ್ತಾರಂತ ಏನಂತಮ್ಮ?
ಅಲ್ಲೇ ತರಿಸ್ತಾ ಇದೀವಿ ಸರ್, ನಾವೇ ಎಲ್ಲ ಅನುಕೂಲ ಮಾಡಿದೀವಿ.
ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಸರ್. ಏನು
ಈಗ ಎಲ್ ಈಗ ಎಲ್ಲದಂತೆ ಬಾಡಿ ಏನ್ ನಡೀತಾ ಇದೆ ಈಗ ಅಲ್ಲಿ?
ಅದೇನು ಗೊತ್ತಿಲ್ಲ ಸರ್, ಏನು ಹೇಳಿಲ್ಲ ಅವರು, ಯಾರಿಗೂ ಏನು ಗೊತ್ತಿಲ್ಲ ಸರ್.
ಒಬ್ನೇ ಮಗನಮ್ಮ?
ಹ್ಞೂ ಸರ್, ಒಬ್ನೇ ಮಗ. ಎಷ್ಟು ಬೆಳೆದಿದ್ದ ಅಂದ್ರೆ ಚಿಕ್ಕ ವಯಸ್ಸಿಂದನು ಹೇಳಕ್ಕೆ ಆಗಲ್ಲ ಸರ್. ಕ್ಯಾಲಿಯೋಗ್ರಾಫಿ ಕಲ್ತ ಅದನ್ನೆಲ್ಲ ಅವನು ಹಾಸ್ಟ್ಲಿಗೆ ಹೋಗ್ಬೇಕಾರೆ ಯೂನಿಯನ್ ಡೇ ಎಲ್ಲ ಇರೋದಲ್ಲ, ಅವಾಗೆಲ್ಲ ಇವನಿಗೆ ಬರೆಯಕ್ ಕೊಡೋರು. ಅಕ್ಷರ ಅಂದ್ರೆ ಮುತ್ತು ಪೋಣಿಸ್ದಂಗಿತ್ತು ಸರ್, ಅಷ್ಟು ಚೆನ್ನಾಗಿ ಬರೀತಿದ್ದ ಎಲ್ಲ ಹತ್ರನು. ಈಗ ಯಾರಾದ್ರೂ ಹಂಗ್ ಕೂತಿದ್ರೆ ಹಂಗೆ ಡ್ರಾಯಿಂಗ್ ಬಿಡ್ಸೋನು ಸರ್. ಎಲ್ಲಾ ಕೆಲಸದಲ್ಲೂ ಈ ಜನಗಳನ್ನ ಎಷ್ಟು ಅವ್ರು ಮಾತಾಡಿಸ್ದಿದ್ರು ಇವನೇ ಪರಿಚಯ ಮಾಡ್ಕೊಂಡು ಇವನೇ ಮಾತಾಡ್ತಾ ಇದ್ದ ಸರ್.
ಕನ್ನಡದ ಬಗ್ಗೆ ಅಭಿಮಾನ ಇದ್ದಿದ್ದು
ಬಹಳ ಅಭಿಮಾನ ಸರ್. ಕರ್ನ ಕನ್ನಡದಲ್ಲೇನೆ ಏನಾದ್ರೂ ಆಗ್ಲಿ, ಆಗಸ್ಟ್ ಫಿಫ್ಟೀನ್ತ್ ಆಗ್ಲಿ ಎಲ್ಲ ಆಗ್ಲಿ ಇವನೇ ಮುಂದೆ ನಿಂತು ಎಲ್ಲ ಮಾಡ್ತಿದ್ದ ಸರ್. ಪ್ರತಿಯೊಂದೂ ಅಷ್ಟೇ. ಇಲ್ಲೂ ಬ ಕೆಲಸದಲ್ಲಿದ್ನಲ್ಲ ಇಂಜಿನಿಯರ್ ಕಾಲೇಜ್, ಇದು ಇಂಜಿನಿಯರ್ ಆದ್ಮೇಲೆ
ಈಗ ಸ- ಸರ್ಕಾರಕ್ಕೆ ಏನಂತ ಕೇಳ್ಕೊಂತೀರಿ?
ಅನುಕೂಲ ಮಾಡ್ಕೊಡ್ಲಿ, ಬಾಡಿ ಕ ಬೇಗ ಕಳ್ಸಂಗೆ ಅಂತಂದು.
ಮಾಡ್ಕೊಡ್ಬೇಕು ಅನ್ಕೋದು, ಬೇಗ ಕಳ್ಸಕ್ಕೆ ಒಂಚೂರು ಅವರು.
ಮುಖ್ಯಮಂತ್ರಿ.
ಹಾಂ ಹಾಂ ಸರ್, ಅವ್ರಿಗೆಲ್ಲ ಕೇಳ್ಕೊಂತೀನಿ ಸರ್.
ಪ್ರಧಾನಮಂತ್ರಿಗಳು. ಹ್ಮ್.
ನಿಮ್ಮ ಹೆಸರು?
ಶೈಲಜಾ ಸರ್.